ಕೃಷ್ಣ,
ಕೃಷ್ಣ, ಏನಾಯ್ತು?
ಕೃಷ್ಣ, ಕೃಷ್ಣ, ರಾಧಾ ಸಿಕ್ಕಿದ್ಲೇನೋ?
ಇಲ್ಲಮ್ಮ, ಅವಳ ಮದುವೆ ಆಗೋರ್ಗು ನಮ್ ಕೈ ಸಿಗಲ್ಲಮ್ಮ.
ಏನಂದ್ರೆ?
ಹೌದಮ್ಮ, ಅವಳ ಮದುವೆ ಆಗಿ ಅವಳ ಅಪ್ಪನ ಆಸ್ತಿ ನಮ್ ಕೈ ಸೇರೋರ್ಗು ನಮ್ ಜೊತೆ ಇರ್ತಾಳೆ. ಆಮೇಲೆ ಇರ್ತೀನಂದ್ರು ಇಟ್ಕೊಳ್ಳಲ್ಲ ಅಂತ ಹೇಳ್ತಿದ್ದ ಮ್ಯಾನೇಜರ್.
ರೀ, ಏನ್ರಿ ಇದು?
ಅಷ್ಟೇ ಅಲ್ಲಮ್ಮ, ನಮ್ ಎರಡು ಮನೆಗಳ ಮಧ್ಯೆ ಗೋಡೆ ಹಾಕ್ಸಿದ್ದ ಅವನಂತೆ.
ಆ, ನೀ ಹೇಳ್ತಾರೋ ನಿಜವೇನು?
ಹೌದಪ್ಪ,
ರೀ, ಹೇಗಾದ್ರೂ ರಾಧನ ಅವರಿಂದ ಬಿಡಿಸ್ಕೊಂಬನ್ರಿ.
ಅವನ ಹತ್ರ ಹೇಗೆ ನಾನು ಹೋಗೋದು?
ಹೇಗೆ ಏನು ಅಂತ ಯೋಚನೆ ಮಾಡ್ಬೇಡಿ. ಕಂಡು ಕಂಡು ಒಂದ್ ಹೆಣ್ಣಿನ ಬಾಳ್ನ ನೀವೇ ಹಾಳು ಮಾಡ್ತೀರಾ? ಮೊದ್ಲು ಹೋಗಿ ಸರಸು ಯಜಮಾನ್ರಿಗೆ ಹೇಳಿ.
ಆ ದಡಿಯ ನನ್ನ ಮಾತು ಕೇಳ್ತಾನೇನೆ?
ಕೇಳ್ತಾರೋ ಬಿಡ್ತಾರೋ, ನೀವು ಮೊದ್ಲು ನಡೀರಿ.
ಅಲ್ಲ, ನನ್ನ ಮಾತು ಕೇಳ ಅವನು.
ಹೌದಪ್ಪ,
ನೀವು ನಡೀರಿ ಅಂದ್ರೆ
ಅಲ್ಲ, ನನ್ನ
ಒಂದೇ ಒಂದ್ಸರಿ ಲಾಸ್ಟ್ ಚಾನ್ಸ್. ಬನ್ನಿಪ್ಪ,
ನಡೀರಿ.
ಬನ್ನಿಪ್ಪ, ಹೋಗಿ. ಹ್ಮ್.
ಹ್ಮ್ ಏಯ್, ಇದು ನ್ಯಾಯ ನೀತಿ ಸತ್ಯ ಧರ್ಮ ತುಂಬಿಕೊಂಡಿರೋ ನಂದ್ ಗೋಕುಲ. ಇಲ್ಲೇನಿದ್ರು ಜಾಗರ ಬಿಚ್ಚಾಡೋ ನವಿಲ್ ಬರ್ಬೇಕೆ ಹೊರ್ತು ನರಿಯಲ್ಲ.
ಹ್ಮ್ ನರಿ ಸವಾಸ ಮಾಡಿ ಎಲ್ರು ನೀನ್ ನರಿ ಹಾಗೆಯೇ ಕಾಣ್ತಾರೆ.
ಏನ್ ಮಾಡಕ್ಕಾಯ್ತದೆ? ಅನ್ನ ಸಾಕಿದ ನಿಯತ್ತಿ ನಾಯೆ ಕೈ ಹಿಡ್ದು ಕಚ್ಬೇಕಾದ್ರೆ ನಾವು ನರಿ ಸವಾಸ ತಾನೇ ಮಾಡ್ಬೇಕು.
ಅವನು ಬರೀ ನರಿ ಅಲ್ಲ ಕಣೋ, ಗುಳ್ಳೆ ನರಿ.
ಏಯ್, ಅದನ್ನೆಲ್ಲ ನಂಬುವಂತ ಕುರಿ ನಾನಲ್ಲ ಕಡ್ಲ. ನಿನಗೆ ನ್ಯಾಯವಾಗಿ ಪಂಚೆ ಉಡೋದನ್ನ ಹೇಳ್ಕೊಟ್ಟಿದ್ದೆ ನಾನು. ಏನು ನನ್ನ ಮೇಲೆ ದೊಡ್ಡದಾಗಿ ಜಿದ್ ಸಾಧಿಸ್ಬಿಟ್ಟು ಕಿತ್ತೆತ್ತಾಕ್ಬಿಡ್ತೀನಿ ಅಂತ ಹೊಂಟೋದೆ. ಈಗ ನೋಡಿದ್ರೆ ನಾನು ಸೋತ್ಬಿಟ್ಟಿದ್ದೀನಿ, ತೆಪ್ಪಾಯ್ತು ಅಂತ ಕಾಲಿಡ್ದು ಅಳಕ್ ಬಂದಿದ್ಯಾ?
ಹುಚ್ಚ ಬಾಯಿ, ನಾನೇನ್ ಕಾಲಿಡ್ದು ಅಳಕ್ ಬಂದಿಲ್ಲ, ಕೈ ಹಿಡಿದು ಏಳ್ಸಕ್ ಬಂದಿದ್ದೀನಿ.
ಏಯ್, ನನ್ಗೆ ಯಾವ ಸಹಾಯನೂ ಬೇಕಾಗಿಲ್ಲ ಕಡ್ಲ. ದೇವ್ರು ನನಗೆ ಶಕ್ತಿ ಕೊಟ್ಟವನೇ, ನಾನಿನ್ನೂ ಕಟ್ಬಿಟ್ಟಾಗಿವನಿ.
ಹುಚ್ಚ ಬಾಯಿ, ನಿನ್ನ ದೇಹ ಬೆಳೀತೆ ಹೊರತು ಬುದ್ಧಿ ಬರಲಿಲ್ಲ. ತಲೆ ಗಟ್ಟಿ ಆಗಿದೆ ಅಂತ ಬಂಡೆ ಕಲೆ ಚಚ್ಕೊಳಕ್ಕಾಗುತ್ತಾ? ದಾಸ, ನನ್ ಮಾತು ಕೇಳು. ನಮ್ಮ ಮನೆ ಮನ್ಸಿನ ಮಧ್ಯೆ ಗೋಡೆ ಹಾಕ್ದನು ಆ ಹಾಳು ಮ್ಯಾನೇಜರು.
ಇನ್ನೊಂದ್ ಕಿತಾ ನೀನೇನಾದ್ರೂ ಆ ಮ್ಯಾನೇಜರ್ ಬಗ್ಗೆ ಸಣ್ಣ ಮಾತಾಡ್ದೆ ನಿನ್ನ ಹುಟ್ಟಿಲ್ಲ ಅನ್ಸ್ಬಿಡ್ತೀನಿ ಉತ್ಸಾರು.
ಬೇಡ ಬೇಡ ಕಣು, ಹಠ ಮಾಡ್ಬೇಡ್ವೋ.
ಕೇಳೋಲೇ, ಈ ಗೋಡೆಯನ್ನು ಲಕ್ಷ್ಮಣ್ ರೇಖೆ ಹಾಕಿದ್ದೆ ನಾನು. ಇದರಿಂದ ಒಳಗ್ ಬರ್ಬೇಕಾದ್ರೆ ನಾನು ಪರ್ಮಿಷನ್ ಇಲ್ದಲೆ ಬಂದಿದ್ದೆ ಮೊದಲನೇ ತಪ್ಪು. ನೀನಾಗ ಆಚಿಕ್ ಹೋದ್ರೆ ಸರಿ, ಇಲ್ಲ ನಾನಾ ಕುತ್ಕೊಂಡು ಆಚಿಕ್ ತಪ್ಪಬೇಕಾಯ್ತದೆ ಉತ್ಸಾರು.
ದಾಸ, ನನ್ ಮಾತು ಕೇಳು, ಹಠ ಮಾಡ್ಬೇಡ್ವೋ.
ಹೋಗ್ತೀಯ ಇಲ್ವಲೇ? ಹೋಗಲೇ.
ಏ ದಾಸಪ್ಪ,
ಏ, ಯಾವನ್ ಯಾವನೋ ಮಾವ ಹೋಗಲೇ. ಕೈಯಲ್ಲಿ ಆಗ್ದಲೇ ಇರೋನು ಮೈಯೆಲ್ಲ ಪರ್ಚ್ಕೊಂಡಂತೆ.
ಏಯ್, ಮೈ ಪರ್ಚ್ಕೊಳಕ್ಕೆ ನಾನೇನ್ ಕೈಲಾಗ್ದವನಲ್ಲ. ಜ್ಞಾಪಕ ಇಟ್ಕೋ, ನೀನ್ ಇಟ್ಟು ಮುಹೂರ್ತದಲ್ಲಿ ನಿನ್ ಮಗಳು ಕುತ್ತಿಗೆ ತಾಳಿ ಕಟ್ಟಿ ನೀನ್ ಹೊಡಿತಾ ಇದ್ದ ಜಲ್ಲಿ ಕಲ್ಗಳ ಮಧ್ಯ ನಿನ್ ಮಗಳ ಫಸ್ಟ್ ನೈಟ್ ಮಾಡ್ಲಿಲ್ಲ, ನಾನ್ ನಮ್ಮಪ್ಪನ ಮಗನೇ ಅಲ್ಲ.
ಏಯ್, ನೀನೇನಾದ್ರೂ ಆ ಶುಭ ಮುಹೂರ್ತದಲ್ಲಿ ನನ್ ಮಗಳು ಕೊಳ್ಳಕ್ಕೆ ತಾಳಿ ಕಟ್ಟಿದ್ದೆ ಸತ್ವಾದ್ರೆ ನಿಮ್ಮಪ್ಪ ನಿಮ್ಮವ್ವ ನೀನು ನಿಮ್ ಮೂರ್ ಜನದ ಪಾದಗಳನ್ನು ತೊಳೆದ್ಬಿಟ್ಟು ಗಂಗದಲ್ಲಿ ಆ ನೀರ್ನ ಘಟಘಟ ಅಂತ ಕುಡಿದ್ಬಿಡ್ತೀನಿ ಕಡ್ಲ.
ಕುಡಿಲಿಲ್ಲ ಅಂದ್ರೆ ಕುಡಿಸ್ತೀವಿ, ಇದೇ ಮಾತು.
ಇದೇ ಮಾತಾ? ನಾನ್ ಗನ್ನು ಕಣ್ಲಾ, ಗನ್ನು.
ನೀನ್ ಗನ್ನಾದ್ರೆ ನೀನ್ ಹಣೆ ಬರ ತಿದ್ದಕ್ಕೆ ಬ್ರಹ್ಮ ಕಳಿಸಿರೋ ಹೊಸ ಪೆನ್ನು, ಬರದ್ರೆ ಅಕ್ಷರ ಇಲ್ಲ ಮಕುತುಮ ಇಂಕು.
ನೋ, ನಾನ್ ಸತ್ರೆ ಈ ಮದುವೆ ನಡೆಯೋಕ್ ಸಾಧ್ಯ ಇಲ್ಲ.
ನೋಡೋ ಮಗನೇ, ನಾನು ಹೇಳೋದೆಲ್ಲ ನಿನ್ನ ಒಳ್ಳೇದಕ್ಕೋಸ್ಕರ.
No daddy, daddy please please leave me alone.
ನೀನ್ ಸುಮ್ನೆ ಹಠ ಮಾಡ್ಬೇಡ, ನನ್ನ ಮಾತು ಕೇಳು. ಈ ಮದ್ವೆ ಆದ್ರೆ ನಿನ್ ಒಳ್ಳೇದಾಗುತ್ತೆ.
Stop it, stop it.
ನನ್ನ ಮಾತು. Radha, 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 ಬಾಗಿಲು ತೆಗೆಯಮ್ಮ.
Radha, ಡ್ಯಾಡಿ, ರಾಧಾ ಒಳಗಡೆ ಏನೋ ಮಾಡ್ಕೊಂಡು ಗೋಟೆ ಕಂಡ್ಬಿಟ್ರೆ.
ಅಯ್ಯೋ ಅಪ್ಸಕ್ ನನ್ ಮಗನೇ, ಅಲ್ಲಿ ಸಾಯಕ್ಕೆ ಫ್ಯಾನು ಗೀನು ಏನು ಇಲ್ಲ. ನಂಗೆ ಕೊಟ್ರೆ ನೀನೇ ತಂದ್ಕೊಡ್ಬೇಕಷ್ಟೇ.
ಅಯ್ಯೋ ನಾನಿಲ್ಲ.
ಎಲ್ಲ ಬಂದ್ರೇನಯ್ಯ?
ಯಾರ್ರೀ ಸಾಹೇಬ್ರ?
ಅಯ್ಯಯ್ಯಯ್ಯ, ಪೂಜಾರಿ ಬಂದಿಲ್ಲ, ಬಳೆಗಾರ ಬಂದಿಲ್ಲ, ಎಲ್ಲದಕ್ಕಿಂತ ಹೆಚ್ಚಾಗ ಹುಡುಗಿ ಧಾರೆ ಸೀರೆನೆ ಬಂದಿಲ್ವಲ್ಲಯ್ಯ.
ಹೇಳಿ ಬಂದಿನ್ರಿ.
ಡ್ಯಾಡಿ, ಅದಕ್ಕಿರಲಿ ಮದುವೆ ಮಾಡಿಸ್ಬಿಡಿ ಡ್ಯಾಡಿ.
ಯಾಕೆ ಪುಟ್ಕೋಸಲೆ ಮದುವೆ ಮಾಡ್ಕೊಂಡ್ಬಿಡು.
ಅಯ್ಯೋ ಅಲ್ಲ ನೋಡಿ, ಸಮಾಧಾನ ಮಾಡ್ಕೊಳ್ಳಿ, ಸಮಾಧಾನ ಮಾಡ್ಕೊಳ್ಳಿ.
ಎಂತ ಮದ್ವೆ ಗಂಡ ನೀನು? ನಮ್ಮನ್ನ ಏನ್ ತಿಳ್ಕೊಂಡ್ಬಿಟ್ಟಿದ್ರ? ಏನ್ ತಿಳ್ಕೊಂಡ್ಬಿಟ್ಟಿದ್ರಯ್ಯ? ಎಂತದಯ್ಯ, ಎಂತ ಆತ್ರ ಗುಟ್ಟಿದ್ದ ನನ್ ಮಗನ ಹುಟ್ಟಿಸ್ಬಿಟ್ಟಿದ್ಯಾ?
ಏ ಬಾರಯ್ಯ ನೀನು.
ಗಣೇಶನ ಮಾಡ್ರಯ್ಯ, ಗಣೇಶನ ಮಾಡ್ರಯ್ಯ ಅಂತೀನಿ, ಅವ್ರ ಅಪ್ಪನ ಮಾಡಿ ಕೂರಿಸ್ತೀರ.
ಅಲ್ಲಯ್ಯ, ಅದ್ಯಾವ್ದೋ ಗೋಲ್ಮಾಲ್ ವಂಶಕ್ಕೆ ಆರ್ಡರ್ ಕೊಟ್ಟಿದ್ದೀನಿ, ಅವ್ರು ಬಂದು ಮದುವೆ ಮಾಡಿ ಮಕ್ಕಳನ್ನ ಮಾಡಿ ನಾಮಕರಣನು ಮಾಡ್ತಾರೆ ಅಂದಿಲ್ಲಯ್ಯ. ಎಲ್ಲಯ್ಯ ಅವರು?
ಹೌದ್ರಿ ಸಾಹೇಬ್ರೆ, ಆ ವಂಶನ ಅಂತಾದ್ರಿ ಸಾಹೇಬ್ರೆ. ಆ ವಂಶದಾಗ ಇಂತಾವಿಲ್ಲ ಅನ್ನುವಂಗಿಲ್ಲ ನೋಡ್ರಿ. ಆ ಮನಿಗೆ ಒಬ್ಬೊಬ್ಬ ಬಂದ್ ಹೋದಾಗ ಒಬ್ಬೊಬ್ಬ ಹುಟ್ಟತಾ ನೋಡ್ರಿ ಸಾಹೇಬ್ರೆ. ಒಂದ್ ನಮೂನಿ ಕಸಿ ಮಾಡ್ರು ಅಂತ ಮನ್ತಾನ್ರಿ ಅದು. ಅವ್ನ ಅವನ ಅಂತ ಮಹಾನ್ ಮನಿತಾನ್ರಿ ಅದು. ಹಾ
ಹಂಗಾರೆ ನಾನು ಆ ಅಲ್ಕಾ ನನ್ ಮಗನ ಹತ್ರ ಚಾಲೆಂಜ್ ಮಾಡಿ ಮದುವೆ ಮಾಡ್ತಾ ಇರೋದಕ್ಕೂ ಸಾರ್ಥಕ ಆಯ್ತು ಅದು.
ಹೌದ್ರಿ.
ಮತ್ ಇಷ್ಟೊತ್ತಾದ್ರೂ ಬರ್ಲೇ ಇಲ್ವಲ್ಲಯ್ಯ?
ಎಲ್ಲ
ಓಯ್ ಟುಸ್ಕುಲ ಕಡೆ ಪುಸ್ಕ, ನಮಸ್ಕಾರ ರೀ.
ಇವೆಲ್ಲ ಯಾರಯ್ಯ ಹಿಂಗ್ತಾ ಇದ್ದೀರಾ?
ನಾನು ಲೇಟ್ ಬಳೆಗಾರ್ ಬಂಗಾರಯ್ಯನ ಮಗ ಹುಡ್ದಾರ್ ಸಿಂಗಾರಯ್ಯ ಅಂತ. ನಮ್ಮ ತಂದೆಯವರು ಲೇಟ್ ಆದ್ರು, ಆದ್ರಿಂದ ನಾನು ಬರೋದು ಲೇಟು, ಆದ್ರೂ ಪರ್ಫೆಕ್ಟ್.
ಆಗ್ಲೂ ಈಗೂ ನಿನ್ನ ಪರ್ಸನಾಲಿಟಿಯಾಗ ಏನೋ ಫರಕ್ ಬಂದೈತಲ್ಲ.
ಮದುವೆ ನೋಡಿ ಅಣ್ಣ, ಡುಯೆಟ್ ಆಡ್ಬೇಕು ಅಂತ ಡಯಟ್ ಮಾಡ್ತಾ ಇದೀನಿ ಅಷ್ಟೇ.
ಅದ್ ಸರಿ, ಇವ್ರ್ಯಾರು?
ಇವರೆಲ್ಲ ನಮ್ಮ ಅಣ್ಣ ತಮ್ಮದಿರು. ಇವರು ಪೂಜಾರ್ ಪೊನ್ನಯ್ಯ ಅಂತ.
ನಮಸ್ಕಾರ. ನಮಸ್ಕಾರ.
ಇವರು ಸ್ಯಾರಿ ಸಿಂಗಾರಯ್ಯ ಅಂತ.
ನಮಸ್ತೆ.
ಇವರು ಡಾಕ್ಟರ್ ಧರ್ಮಯ್ಯ ಅಂತ.
ಇಲ್ಲಿ ಯಾರು ಕಾಯಿಲೆರಿಲ್ಲಪ್ಪ.
ನಾನು ಬಂದಿರೋದು ಅದಕ್ಕಲ್ಲ, ಇವ್ರು ಬಳೆ ಹಾಕ್ಬೇಕಾದ್ರೆ ಯಾರಿಗಾದ್ರು ಪಂಚರ್ ಆದ್ರೆ ಟಿಂಚರ್ ಹಾಕೋಕೆ, ಹೋಮ ಹಾಕ್ಬೇಕಾದ್ರೆ ಕೆಮ್ಮಂದ್ರೆ ಔಷಧಿ ಕೊಡೋಕೆ.
ಬಿಡಲ್ಲೇ.
ಅಯ್ಯೋ, ಹುಡುಗಿನ ರೆಡಿ ಮಾಡಿ, ಮುಹೂರ್ತ ಮೀರ್ತಾ ಇದೆ.
ಏ ಪೂಜಾರ್ರೆ, ಅವಳು ಯಾರ ಮಾತು ಕೇಳದೆ ರೂಮಲ್ಲಿ ಬಾಗ್ಲಾಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾಳೆ.
ಓಹೋ, ಇದೊಂಥರ ಜಬರ್ದಸ್ತಿ ಮದುವೆ. ಪರವಾಗಿಲ್ಲ ಬಿಡಿ, ನಾನು ಬಂದೋಬಸ್ತಿ ಮಾಡ್ಬಿಡ್ತೀನಿ. ಅಣ್ಣ, ನಾನೇನಾದ್ರು ಬಳೆ ತೊಡಸ್ಬಿಟ್ಟೆ ಅಂದ್ರೆ ಮುನಿಸ್ಕೊಂಡಿರೋ ಎಣ್ಣೇನು ಮಲಗಿರೋ ಎಣಾನು ಎದ್ಬಿಡುತ್ತೆ.
ಅಷ್ಟು ಪವರ್ ಐತೇನೆ ನಿನ್ ಬಳೆ ಒಳಗೆ?
ಬಾಯಿನಲ್ಲಿ ಹೇಳಿದ್ರೆ ಗೊತ್ತಾಗಲ್ಲ ಅಣ್ಣ, ತೊಡಸಿದ್ರೆ ಗೊತ್ತಾಗೋದು. ಬಾಲು ಚಾಲು ಫಾಲೋ. ರೀ ಪುರೋಹಿತ್ರೆ, ಸಾರಿ ಸಾರ್, ಬೇಗ ಮಸಾಲೆ ರೋಸ್ಟು.
ಗಟ್ಟಿಮೇಳ ಗಟ್ಟಿಮೇಳ. ಮಾಂಗಲ್ಯಂ ತಂದು ನಾನೇನ ಮಮ ಜೀವನ ಹೇತುನಾ. ತಾಳೆ ಕಟ್ಟೆ ಕಟ್ಟೆ ಚೆನ್ನಾಗಿರಿ, ಸುಖವಾಗಿರಿ.
ನೋಡ್ದೇನಯ್ಯ ಗಳಗಂಟೆ ದಾಸ ಮಾವ, ನೀನ್ ಇಟ್ಟು ಮುಹೂರ್ತದಲ್ಲೇ ನಿನ್ ಮಗಳ ಕುತ್ತಿಗೆ ತಾಳಿ ಕಟ್ಬಿಟ್ಟೆ. ಈಗಲಾದ್ರೂ ನನ್ನ ಅಳಿಯ ಅಂತ ಒಪ್ಕೊಂಡು ನನ್ನ ಪಾದ ತೊಳೆದು ನೀರ್ ಕುಡ್ಬಿಡ್ತೀಯಾ? ಐ
ಏಯ್, ಏನ್ ನೋಡ್ತಾ ಇದ್ದೀರೋ? ಅವನು ಕಟ್ಟಿರೋ ತಾಳಿನ ಕಿತ್ತೆಸಿರೋ.
ಬೇಡ ಕಟ್ರು, ಬೇಡ. ಒಂದ್ಸಾರಿ ಕಟ್ಟಿದ ತಾಳಿನ ಕೇಳಬಾರ್ದು.
ಏಯ್, ನಿನ್ನ ಮಗಳ ಕುತ್ತಿಗೆಗೆ ನನ್ನ ಮಗನೇ ತಾಳಿ ಕಟ್ಟಬೇಕು. ಈ ಆಸ್ತಿ ಎಲ್ಲ ನನಗ್ ಸೇರ್ಬೇಕು.
ಏನ್ ಬಗಳದೆ, ನನ್ನ ಆಸ್ತಿ ಅಲ್ಲ ನಿನಗ್ ಸೇರ್ಬೇಕಾ?
ಹೌದು ಹೌದು, ಅದಕ್ಕೆ ಅದಕ್ಕೆ ನಾನು ಇಷ್ಟು ವರ್ಷ ಕಾದಿದ್ದು, ನಿಮ್ಮನೆ ಮಧ್ಯೆ ಗೋಡೆ ಕಟ್ಸಿದ್ದು.
ನೋಡಿದ್ಯಾ ಬಾವ, ಎಂಥ ದೇವ್ರನ್ನ ಬೆನ್ನು ಕಟ್ಕೊಂಡಿದ್ದೆ ಅಂತ. ನೀನ್ ಮಾಡಿದ ತಪ್ಪಿಗೋಸ್ಕರ ಹೆತ್ತ ತಾಯಿ ಮಗಳು ಮದುವೆ ಬರ್ದೇ ಇರೋ ಮಾಡಿದೆ. ನಿಮ್ ನಿಮ್ ದ್ವೇಷ ಸಾಧಿಸ್ಕೊಳ್ಳೋಕೋಸ್ಕರ ಪ್ರಾಣ ಸ್ನೇಹಿತರ ದೂರ ಮಾಡಿದೆ. ಈಗ ಉಳಿದಿರೋದೇನು? ಶಂಕು ಜಾಗಟೆ ಎರಡೇ. ಅದನ್ನ ನನ್ನ ಕೈ ಕೊಟ್ಬಿಡು, ಅದನ್ನು ಬಾರಿಸ್ಬಿಟ್ಟು ಎಲ್ಲಾ ಶಾಸ್ತ್ರ ಮುಗಿಸ್ಬಿಡ್ತೀನಿ.
ವಾ what is this sir? ನೀವೀಗಲೂ ಅರ್ಥ ಮಾಡ್ಕೊಳ್ದೆ ಹೋದ್ರೆ ನಿಮ್ಮದಂತೂ ಆಯ್ತು, ನಿಮ್ ಮಗಳು ಬಳ ಹಾಳಾಗತ್ತೆ. ಇವನಂತ ಊಸುಗಳು ಅಂತ ನಿಮ್ಗೆ ಗೊತ್ತಿಲ್ಲ. ನಮ್ಮನೆ ಮಧ್ಯೆ ಗೋಡೆ ಹಾಕ್ಸಿದ್ದ, ಅದಕ್ಕೆ ಸಾಕ್ಷಿ ನಮ್ಮ ಅಣ್ಣನೇ. ಅಣ್ಣ,
ಏನ್ ಸರ್ ನೀವಿಲ್ಲಿ?
ಹೌದು, ನಿಮ್ ಮ್ಯಾನೇಜರ್ನ ಅರೆಸ್ಟ್ ಮಾಡಕ್ಕೆ. ಇವ್ರು ಮಾಡಿಸ್ತಿರೋ ಕಾಂಟ್ರಾಕ್ಟು, ಕಟ್ಸಿರೋ ಬಿಲ್ಡಿಂಗು ಎಲ್ಲ ಫೋರ್ಜರಿ ಅಂತ ಪ್ರೂವ್ ಆಗಿದೆ. ಇದ್ರಲ್ಲಿ ನಿಮ್ದು ಶೇರಿದೆ. ಇನ್ನು ನೀವು ಮುಳುಗ್ದ ಹಾಗೆ.
ಮನೆ ಹಾಳ್ ನನ್ನ ಮಗನೇ, ನಮ್ಮನ್ನ ದೂರ ಮಾಡ್ಬಿಟ್ಟಿಯಲ್ಲೋ, ನನ್ನ ಮನೆ ಹಾಳು ಮಾಡ್ಬಿಟ್ಟಿಯಲ್ಲೋ, ನಮ್ಮಿಬ್ಬರು ಸ್ನೇಹಕ್ಕೆ ಉಳಿ ಇಟ್ಬಿಟ್ಟಿಯಲ್ಲೋ, ನೀನ್ ಸಾಯಿಸ್ಬಿಡ್ತೀನಿ. ನಾನು ಜೈಲ್ಗೆ ಹೋದ್ರೂ ಪರವಾಗಿಲ್ಲ, ನಿನ್ನ ಸಾಯಿಸ್ಬಿಡ್ತೀನಿ. ನನ್ ಬಿಡ್ರಲೇ, ನಾನು ಅವನ್ನ ಸಾಯಿಸ್ಬಿಡ್ತೀನಿ.
ಏನಾಗಿದೆ ನಿನಗೆ? ಇಷ್ಟು ದಿನ ಮಾಡಿ ತಪ್ಪು ಸಾಲದು ಅಂತ ನಿನ್ನ ಸಾಯಿಬಿಟ್ಟು ಜೈಲ್ಗೆ ಹೋಗ್ಬೇಕಂತ ಇದೆಯಾ?
ನಾನು ಅವನ್ನ ಸಾಯಿಸ್ಬೇಕು ಅಂತಾನೆ ಇದ್ದೆ, ನೀವ್ಯಾರು ಬಿಡ್ಲಿಲ್ಲ ಕಣ್ರು, ನೀವ್ಯಾರು ಬಿಡ್ಲಿಲ್ಲ. ನಾನ್ ಸಾಯ್ಲೇಬೇಕು, ನಾನ್ ಸಾಯ್ಲೇಬೇಕು.
ಏನ್ರಿ ಒಬ್ರೇ ಬಂದ್ರಲ್ಲ, ರಾಧಾ ಬರ್ಲಿಲ್ವೇನ್ರಿ? ರೀ ಬೇಡ್ರಿ ರೀ, ನನ್ ಮಾತ್ ಕೇಳ್ರಿ. ಏನ್ರಿ? ಅಯ್ಯಯ್ಯೋ ಬೇಡಿ.
ಅಪ್ಪ ಇಲ್ಲಮ್ಮ, ಮಾವ ಇಲ್ಲಿ. ಮಾವ ಕೆಳ ಕೈ ಬಿಡ್ಬೇಡ, ಒಳಗೆ ಏನು ಹಾಕಿಲ್ಲ, ಹನಿಮೂನ್ ರೆಡಿ ಆಗ್ಬಿಟ್ಟಿದ್ದೀನಿ.
ಕೃಷ್ಣ, ಇದ್ ನಿನ್ ಕೈಯೆಲ್ಲ ಕಣಪ್ಪ, ಕಾಲು ಅಂತ ತಿಳ್ಕೊಂಡ್ ಬೇಡ್ಕೊಂತ ಇದ್ದೀನಿ. ಹೇಳ್ಕೆ ಮಾತು ಕಟ್ಕೊಂಡ್ಬಿಟ್ಟು ಎರಡು ಮನೆ ಮಧ್ಯೆ ಗೋಡೆ ಹಾಕ್ಬಿಟ್ಟು ನಿಮ್ ಎಲ್ರ ಮನ್ಸ್ಗೂ ನೋವು ಮಾಡ್ಬಿಟ್ಟಿದೀನಿ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಪ್ಪ. ಲೋ ದಾನ, ಹೋಗಿ ನೀರ್ ತಾಂಬಾರೋ. ಲೇ ಸರ್ಸಿ, ಒಳಕ್ ಹೋಗಿ ಬೆಳ್ಳಿ ಚಬ್ನು ಬೆಳ್ಳಿ ತಟ್ಟೆ ತಾಂಬಾರೆ.
ಯಾಕ್ರಿ?
ಕೃಷ್ಣನ್ ಪಾದ ತೊಳೆದು ನೀರ್ ಕುಡಿಯೋಣ ಅಂತ.
ಏ ಎತ್ರಿ ಕೈನ, ನಿಮ್ ಕೈಲಿ ಪಾದ ತೊಳಸ್ಕೊಂಡು ಅಳಿಯಾಗಕ್ಕೆ ನನಗೇನ್ರಿ ಇದೆ ಹೋಗುತ್ತೆ?
ಕೃಷ್ಣ,
ಏ ಅವಾಗ ಅವ ಪಾಂಡ್ಲಿ ತಲೆ ಮೇಲೆ ಕೈ ಬೇಡ, ರೇಗಿದ್ರೆ
ಮೊದ್ಲು ನನ್ನಂಗೆ ತಲೆ ತುಂಬಾ ಕೂದ್ಲಿತ್ತು ಕಣಪ್ಪ. ಆ ಕಮಂದೆಣ್ಣೆನ ಸವರ್ಕೊಂಡು ಸವರ್ಕೊಂಡು ಈ ಚಂದಕ್ ಮಾಡ್ಕೊಂಬಿಟ್ಟ.
ಮಾವ, ನಾನ್ ನಿನ್ ಅಳಿ ಆಗ್ಬೇಕು ಅಂದ್ರೆ ಒಂದ್ ಕಂಡೀಷನ್.
ಆ ಏನಪ್ಪಾ ಅದು?
ನೀನ್ ಸಾಯೋವರೆಗೂ ನಮ್ ಈ ಎರಡು ಮನೆಗಳ ಮಧ್ಯೆ ಗೋಡೆ ಹಾಕಲ್ಲ ಅಂತ ಭಾಷೆ ಕೊಡು.
ಅಪ್ಪ ಕೃಷ್ಣ, ಎರಡು ಮನೆ ಮಧ್ಯ ಗೋಡೆ ಹಾಕೋದ್ರಿಂದ ಮನೆ ಹಾಳಾಗೋದಲ್ದಲೆ ಊರ್ ಹಾಳಾಗುತ್ತೆ, ಊರ್ ಹಾಳಾಗೋದಲ್ದಲೆ ದೇಶನೇ ಹಾಳಾಗುತ್ತೆ ಅಂತ ಎಲ್ಲಾ ಕಡೆ ಉಪದೇಶ ಮಾಡ್ಕೊಂಡ್ ಬಂದ್ಬಿಡ್ತೀನಿ ಕಡೆಯ.
ಮಾವ, ನಿನಗೆ ಇಷ್ಟೊಂದು ಒಳ್ಳೆ ಬುದ್ಧಿ ಬಂದಿರ್ಬೇಕಾರೆ ನಾನ್ ನಿಂದೆ ಜಾಗ್ರತೆ ಹೊಡ್ಕೊಂಬತ್ತೀನಿ.
ನನ್ ಮಗಳ ಗತಿ?
ಅವಳು ಹೆಂಗಿದ್ರು ದಾಸಯ್ಯನ ಮಗಳಲ್ವಾ, ನಾನು ಹಿಂದೆ ಶಂಕ ಹೊತ್ಕೊಂಬತ್ತಾಳೆ ಅಲ್ವೇನೆ?
ಹ್ಮ್ ಹನಿಮೂನ್ಗೆ.
ಇನ್ನೆಲ್ಲಿಗೆ ಬರ್ತೀಯಾ?